Ram Crazy YouTube ಚಾನೆಲ್ನ ಚಂದಾದಾರರಿಗೆ ಗಿನ್ನಿಸ್ ವಿಶ್ವ ದಾಖಲೆಯ ಶಂಕು ಮತ್ತು ಕಪ್ಪೆ ಚಿಪ್ಪಿನ ಕಲಾಕೃತಿಗಳ ಮ್ಯೂಸಿಯಂ ಇವಾಗ ತೋರಿಸಿಕೊಟ್ಟಿದ್ದೀವಿ. ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಕಲೆಗಳನ್ನ ಇಲ್ಲಿ ಪ್ರದರ್ಶನವನ್ನ ಮಾಡಿರ್ತಕ್ಕಂಥದ್ದು. ಕಸದಿಂದ ರಸವನ್ನ ಮಾಡುವಂತಹ ಕಲಾಕೃತಿಗಳನ್ನ ಇಲ್ಲಿ ನೋಡಬಹುದು. ಸುಮಾರು ನಲವತ್ತು ವರ್ಷಗಳಿಂದ ಅವರ ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮುನ್ನೂರಕ್ಕೂ ಅತಿ ಹೆಚ್ಚು ಕಲಾಕೃತಿಗಳನ್ನ ತಾವು ಸ್ವಂತ ಕೈಯಿಂದ ಬಳಸಿ ಮಾಡಿರ್ತಕ್ಕಂಥದ್ದು. ಆ ಒಳಗಡೆ ಆ ಕಪ್ಪೆ ಚಿಪ್ಪುಗಳಿಂದ ಒಂದು ತಾಜ್ ಮಹಲ್ ಅನ್ನ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆ ಬುದ್ಧನ ವಿಗ್ರಹವನ್ನ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಬಹಳ ಸೊಗಸಾಗಿರ್ತಕ್ಕಂಥದ್ದು. ಬನ್ನಿ ಒಳಗಡೆ ಹೋಗ್ತಾ ನಾವು ಅದನ್ನ ನೋಡ್ತಾ ಹೋಗೋಣ ಅಂತ ಹೇಳಿ. ಒಬ್ಬರಿಗೆ ಅರವತ್ತು ರೂಪಾಯಿ. ನಮಸ್ಕಾರ ಸರ್, ನಾವು ನಾವು Ram Crazy YouTube channel ಇಂದ ಬರ್ತಾ ಇರ್ತಕ್ಕಂಥದ್ದು.
ನಮಸ್ಕಾರ ಸರ್.
ಈ ಇದನ್ನ ಮಾಡಿರ್ತಕ್ಕಂಥ ಉದ್ದೇಶ ಏನು? ಈ ವಸ್ತು ಪ್ರದರ್ಶನದಲ್ಲಿ ಏನೇನೆಲ್ಲವನ್ನ ನಾವು ನೋಡಬಹುದು?
Sir, more than three hundred articles ಇದೆ, ಎಲ್ಲ ಹ್ಯಾಂಡ್ ಮೇಡ್ ಇದೆ.
ಹಾ. ಹಾ.
ಆ, ಮ- ರಾಧಾ ಮಲ್ಲಪ್ಪ ಅನ್ನೋರು ಕಂಪ್ಲೀಟ್ ಇದನ್ನ ಏನ್ ನೀವೆಲ್ಲ ನೋಡ್ತಾ ಇದ್ದೀರಾ, ಇದನ್ನ ಅವ್ರೊಬ್ರೇ ಮಾಡಿರೋದು.
ಹಾ. ಹಾ.
ಸುಮಾರು ನಲ್ವತ್ತು ವರ್ಷಗಳಿಂದ ಮಾಡಿದ್ದಾರೆ ಎಲ್ಲಾನುವೆ.
ಹಾ. ಹಾ.
ಆಮೇಲೆ ಯಾವ್ದು ಅವರು ಬೇಸಿಕಲಿ ಮೈಸೂರವರೇನೆ.
ರಾಧಾ ಮಲ್ಲಪ್ಪ ಅನ್ನೋರು ಅವ್ರು ಯಾವ ಊರವರು ಸರ್? ಹಾ, ಮೈಸೂರು.
ಹಾ, ಮೈಸೂರ ಉಳ್ಳಹಳ್ಳಿ ಅಂತ ಅಂದ್ಬಿಟ್ಟು ಆ, ನಂಜನಗೂಡ್ ಹತ್ರ ಇದೆ, ಅಲ್ಲಿ ಅವರು.
ಹಾ, ಅದು ಹಾ. ಹಾ. ಹಾ.
ಆಮೇಲೆ ಮ- ಮೈಸೂರಿಗೆ ಬಂದು ಸೆಟ್ಲ್ ಆಗಿದ್ದಾರೆ.
ಹಾ ಹಾ ಹಾ. ಇದೆಲ್ಲ ಆರ್ಟಿಕಲ್ಸ್ ಎಲ್ಲ ಅವರೇ ಮಾಡಿರ್ತಕ್ಕಂಥದ್ದು.
ಹಾ, ಎಲ್ಲ ಅವರೇ ಮಾಡಿರತಕ್ಕಂಥದ್ದು.
ಹ್ಮ್.
ಆಮೇಲೆ ಮೋರ್ ಓವರ್ ಯಾವ್ದಕ್ಕೂ ಕಲರ್ ಯಾವ್ದಕ್ಕೂ ಕಲರ್ ಯೂಸ್ ಮಾಡಿಲ್ಲ.
ಬಣ್ಣವನ್ನ ಬಳಸೇ ಇಲ್ವಾ? ಹಾ.
ನೀವೇನೇನ್ ನೋಡ್ತಾ ಇದ್ರ ಎಲ್ಲ ನ್ಯಾಚುರಲ್ ಶೆಲ್ಸ್.
ಹಾ.
ಇದರಲ್ಲಿ eighty percent of the shells imported ಇದೆ, ಇನ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಇಂಡಿಯನ್ ಶೆಲ್ಸ್ ಇದೆ.
ಹಾ. ಹಾ ಹಾ. ಇವನ್ನೆಲ್ಲ ಎಲ್ಲಿ ನಿಮಗೆ ತಗೊಳ್ತೀರಾ ಸರ್? ಇಂಪೋರ್ಟ್ ಮಾಡ್ಕೊಳತಕ್ಕಂಥದ್ದೆಲ್ಲ ಎಲ್ಲಿ?
ಸರ್, ಎಲ್ಲ ಆಲ್ಮೋಸ್ಟ್ ಇಂಡಿಯಾದಲ್ಲಿ ಎಲ್ಲ ಯಾವ್ದ್ಯಾವ್ದು ಫ್ಯಾಕ್ಟ್ರೀಸ್ ಇರುತ್ತೆ ಕೆಲವೊಂದು, ಅಲ್ಲಿಂದ ಇಂಪೋರ್ಟ್ ಮಾಡ್ಕೋತೀವಿ.
ಹೌದು. ಹಾ. ಹಾ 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 ಹಾ. ಸರ್, ಎಷ್ಟು ವರ್ಷದಿಂದ ಇದನ್ನ ಇಲ್ಲಿ ಮಾಡಿರ್ತಕ್ಕಂಥದ್ದು?
ಇಲ್ಲಿ ಸುಮಾರು ಎಂಟು ವರ್ಷ ಆಗಿದೆ.
ಎಂಟು ವರ್ಷ ಆಗಿದೆ ಇಲ್ಲಿ ಮಾಡಿ.
ಹಾ,
ಹಾ. ಮ್ಯೂರಲ್ ಕಲೆ, ಇದೇನು ಮ್ಯೂರಲ್ ಕಲೆ ಅಂತ?
ಮ್ಯೂರಲ್ ಆರ್ಟ್ ಅದು,
ಹಾ ಹಾ. ಗ್ಲಾಸ್ ಪಾಯಿಂಟ್.
ಗ್ಲಾಸ್ ಪೇಂಟ್, ಇದು ನಿಪ್ ಪೇಂಟ್,
ಹಾ ಹಾ. ಹಾ
ಇದು ಟೀ ಕುಡ್ ಬರುತ್ತಲ್ಲ, ಹಾ, ಅದರಿಂದ ಮಾಡಿರತಕ್ಕಂಥದ್ದು.
ಹಾ, ಟೀ ಕುಡ್, ಟೀ ಕುಡ್ಡಿಂದ ಮಾಡಿರ್ತಕ್ಕಂಥದ್ದು. ಹಾ,
ಹೌದು, ಇದು
ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಹಾ, ಇದು ರಾಮಾಂಜನೇಯ ಯುದ್ಧದ ಸಂದರ್ಭದಲ್ಲಿ ಬರ್ತಕ್ಕಂಥದ್ದು. ರಾಮಾಂಜನೇಯ ಯುದ್ಧದ ಸಂದರ್ಭದಲ್ಲಿ ಆ ಆಂಜನೇಯ ರಾಮನನ್ನ ಬಚ್ಚಿಟ್ಟಂತ ಸಂದರ್ಭ. ಬುದ್ಧ. ಹಾ, ನೋಡಿ, ಆ ಎಲೆಗಳನ್ನು ಸಹ ಇದರಿಂದಲೇ ಮಾಡಿರ್ತಕ್ಕಂಥದ್ದು. ಪಕ್ಷಿಗಳನ್ನು ಸಹ ಮಧ್ಯ ಮಧ್ಯೆ ನಿಂತಿರ್ತಕ್ಕಂಥ ಪಕ್ಷಿಗಳು ಹೌದು. ಆ ಸರ್, ಎಷ್ಟಿದಾವೆ ಅಂತಂದ್ರೆ, ಎಷ್ಟು ಕಲೆಗಳಿದೆ ಅಂತ?
Sir, more than three hundred articles ಇದೆ.
ಮುನ್ನೂರಕ್ಕೂ ಹೆಚ್ಚು ಆರ್ಟಿಕಲ್ಗಳನ್ನ ಇಲ್ಲಿ ನಾವು ನೋಡ್ಬೋದು. ಆ ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿರ್ತಕ್ಕಂತಹ ತಾಜ್ ಮಹಲ್ ಸಹ ಇಲ್ಲಿ ಇರ್ತಕ್ಕಂಥದ್ದು, ಬಹಳ ಸೊಗಸಾಗಿರ್ತಕ್ಕಂಥದ್ದು.
Taj Mahal,
ಆ ಇಲ್ಲಿ ತುಂಬಾ ಸೊಗಸಾಗಿ ದಾರದಿಂದ ಕಲಾಕೃತಿಯನ್ನ ಮಾಡಿರ್ತಕ್ಕಂಥದ್ದು, ದಾರದ ನೂಲುಗಳ ಸಹಾಯದಿಂದ ಮಾಡಿರ್ತಕ್ಕಂಥದ್ದು, ಬಹಳ ಸೊಗಸಾಗಿರ್ತಕ್ಕಂಥದ್ದು. ಮಳೆ ಮತ್ತು ದಾರದಿಂದಲೇ ಮಾಡಿರ್ತಕ್ಕಂಥದ್ದು. ಇದು ಬಾಟಿಕ್ ವರ್ಕ್ ಅಂತ ಹೇಳಿ, ಆ boutique boutique batik batik work ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಎಂಬ್ರಾಯ್ಡ್ರಿ ಅಂತೇಳಿ ಏನ್ ಇವಾಗ ಸೀರೆಗಳಲ್ಲಿ ಅತಿ ಹೆಚ್ಚಿನದಾಗಿ ಆ ಪ್ರಸ್ತುತದಲ್ಲಿರ್ತಕ್ಕಂಥವು, ಅದನ್ನ ಕೈಯಿಂದಲೇ ಮಾಡಿರ್ತಕ್ಕಂಥದ್ದು ಅಂತೇಳಿ. ಇಲ್ಲಿ ನಿಬ್ಬು ಪಾಯಿಂಟ್ಗಳು ಅಂತ ಹೇಳಿ ತುಂಬಾ ಸೊಗಸಾಗಿರ್ತಕ್ಕಂಥದ್ದು, ಹೂವಿನ ಅಲಂಕಾರವನ್ನೇ ಮಾಡಿರ್ತಕ್ಕಂಥದ್ದು, ಬಹಳ ಸೊಗಸಾಗಿ ಮೂಡಿ ಬಂದಿದೆ ಅಂತ ಹೇಳಿ. ಇನ್ನ ಚರ್ಚ್, ಆ ಸೆಂಟ್ ಫಿಲಮ್ನ ಚರ್ಚ್, ಆ ಓಲ್ಡ್ ಚರ್ಚ್ ಇದು ಬಹಳ ಸೊಗಸಾಗಿದೆ.
Saint Philomena's Church. ಹಾ
ಆ ಎಲ್ಲವೂ ಸಹ ಎಲ್ಲ ಕಪ್ಪೆ ಚಿಪ್ಪಿನಿಂದಲೇ ಮಾಡಿರ್ತಕ್ಕಂಥದ್ದು, ಯಾವುದೇ ಒಂದು ಬಣ್ಣವನ್ನೇ ಬಳಸಿಲ್ಲ, ಹಾಗೆ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ.
ಹೌದು ಸರ್, ಎಲ್ಲ ಕಪ್ಪೆ ಚಿಪ್ಪು.
ಆ ಈ ಚರ್ಚ್ ಅಲ್ಲಿ ಅತಿ ಹೆಚ್ಚಿನದಾಗಿ ಎಲ್ಲ ಕಪ್ಪೆ ಚಿಪ್ಪನ್ನೇ ಬಳಸಿರ್ತಕ್ಕಂಥದ್ದು, ಯಾವುದೇ ಬಣ್ಣವನ್ನ ಬಳಸಿಲ್ಲ. ಆದ್ರೂ ಸಹ ಬಣ್ಣದಿಂದಲೇ ಮಾಡಿದರೋ ಅನ್ನೋಷ್ಟರ ಮಟ್ಟಿಗೆ ಆ ನೈಜವಾಗಿ ಇದು ಮೂಡಿ ಬಂದಿರತಕ್ಕಂಥದ್ದು, ಬಹಳ ಸೊಗಸಾಗಿರ್ತಕ್ಕಂಥದ್ದು. ಮೇಲುಗಡೆ ಆ ಶಂಕುಗಳನ್ನು ಸಹ ಅಲ್ಲಿ ಜೋಡಿಸಿರ್ತಕ್ಕಂಥದ್ದು ಬಹಳ ಸೊಗಸಾಗಿ ಅಲ್ಲಿ ಕಾಣ್ಬರ್ತದೆ ಅಂತ ಹೇಳಿ. ನೋಡಿ, ಸಮುದ್ರದಲ್ಲಿ ದಡದಲ್ಲಿ ಬೇಡವಾಗಿ ಬಿದ್ದಿರ್ತಕ್ಕಂತಹ ಕಪ್ಪೆ ಚಿಪ್ಪುಗಳಿಂದ ಎಷ್ಟು ಕಲಾ ವರ್ಣಾತೀತವಾಗಿರ್ತಕ್ಕಂತಹ ಕಲೆಯನ್ನ ಇಲ್ಲಿ ಮೂಡಿಸಿದ್ದಾರೆ ಅಂತಕ್ಕಂಥದ್ದು. ಅದಕ್ಕೆ ಹೇಳ್ತಕ್ಕಂಥದ್ದು, ಮೈಸೂರು ರಾಜ್ಯ ಒಂದು ಸಾಹಿತ್ಯ ಕಲೆಗೆ ಎಷ್ಟು ಪ್ರಾಶಸ್ತ್ಯವನ್ನ ಕೊಡುತ್ತೆ, ಅಲ್ಲಿ ಹುಟ್ಟುವಂತ ಜನರಿಗೂ ಆ ಕಲೆಯನ್ನ ಎಷ್ಟರ ಮಟ್ಟಿಗೆ ಬೆಳೆಸುವಂತಹ ಒಂದು ಚೈತನ್ಯವನ್ನ ಕೊಡುತ್ತೆ ಅಂತಕ್ಕಂಥದ್ದು ಈ ಕಲೆಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಆ ಈ ಕಲೆಗಳನ್ನ ಪ್ರೋತ್ಸಾಹಕ್ಕೆ ನಾವು ಒಂದ್ ಸ್ವಲ್ಪ ದಾರಿ ಮಾಡಿಕೊಡ್ಬೇಕು. ಹಾಗೂ ಈಗ ಬಂದಿರತಕ್ಕಂತಹ ಎಷ್ಟೋ ಮಾಧ್ಯಮಗಳ ಮೂಲಕ ನೋಡಿ, ದೀಪ ಬೆಳಗೋದ್ರ ಮೂಲಕ ಎಷ್ಟು ಸೊಗಸಾಗಿ ಶಂಕುಗಳನ್ನೇ ಬಳಸಿ ಆ ಇದನ್ನ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಆ, ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥದ್ದು. ಯಾವುದೇ ಒಂದು ಆ ಪ್ರಕೃತಿಗೆ ಆ ಲೋಪವಾಗುವಂತ ಅಥವಾ ಪ್ರಕೃತಿಗೆ ಮಾರಕವಾಗಿರ್ತಕ್ಕಂಥ ವಸ್ತುಗಳನ್ನ ಬಳಸೇ ಇಲ್ಲ ಅಂತಕ್ಕಂಥ ಮಾತನ್ನ ಅಲ್ಲಿ ಹೇಳಿದ್ದಾರೆ. ಆ ಅಲ್ಲಿ ಬರ್ತಕ್ಕಂಥ ರಾಧಾ ಮಲ್ಲಪ್ಪ ಅವರೇ ಇದು ಎಲ್ಲಾ ಕಲೆಗಳನ್ನ ಮಾಡಿರ್ತಕ್ಕಂಥದ್ದು. ಬಹಳ ಸೊಗಸಾಗಿ ಅವರು ಈ ಕಲೆಗಳನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ಇವ- ಅವರಿಗೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಇವತ್ತು ಅವರನ್ನ ನಾವು ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಮುಂದೊಂದು ದಿನಗಳು ನಾವು ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಮೊದಲಿಗೆ ವಿಘ್ನೇಶ್ವರನ್ನ ಇದ್ ಮಾಡಿರ್ತಕ್ಕಂಥದ್ದು, ಅದು ಸಹ ಕಪ್ಪೆ ಚಿಪ್ಪುಗಳಿಂದಲೇ ಮಾಡಿರ್ತಕ್ಕಂಥದ್ದು. ಆ ವಿಘ್ನೇಶ್ವರನ ಹಾರಗಳು ಆಗಿರ್ಬೋದು, ಆ ಲಾಡುಗಳಾಗಿರ್ಬೋದು, ಆ ಮೇಲೆ ಬಂದಿರತಕ್ಕಂತಹ ರುದ್ರಾಕ್ಷಿ ಮಣಿಗಳಾಗಿರ್ಬೋದು, ಎಲ್ಲವೂ ಸಹ ಕಪ್ಪೆ ಚಿಪ್ಪಿನಿಂದಲೇ ಮಾಡಿರ್ತಕ್ಕಂಥದ್ದು. ನೋಡಿ, ಆ ಹೂವನ್ನ ಎಷ್ಟು ಸೂಕ್ಷ್ಮವಾದಂತಹ ಕೆತ್ತನೆಗಳಿಂದ ಮಾಡಿರ್ತಕ್ಕಂಥದ್ದು, ಹೂವುಗಳನ್ನ ದಳದಳಗಳನ್ನು ಯಾವ ರೀತಿಯಾಗಿ ಬಿಡಿಸಿರ್ತಕ್ಕಂಥದ್ದು ಎಷ್ಟು ಸೊಗಸಾಗಿ ಅಲ್ಲಿ ಕಾಣ್ತಕ್ಕಂಥದ್ದು. ಮತ್ತೆ ರುದ್ರಾಕ್ಷಿಗಳನ್ನಾಗಿರ್ಬೋದು, ಆ ಮುಖಚರ್ಯದಲ್ಲಿ ಇರ್ತಕ್ಕಂಥದ್ದು, ಆ ಮೇಲ್ಗಡೆ ಓಮನ್ನ ಬರ್ದಿರ್ತಕ್ಕಂಥದ್ದು ಸಹ ಕವಡೆಯಲ್ಲೇ ಆ, ಏನು ಆ ಕಪ್ಪೆ ಚಿಪ್ಪುಗಳಿಂದಲೇ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ.
ಆ ಮೇಲ್ಗಡೆ ಒಂದು ಕಿರೀಟವನ್ನು ನೋಡಿ, ಕಿರೀಟದ ಮೇಲೆ ಒಂದೇ ಒಂದು ಶಂಕು ಎಷ್ಟು ಸೊಗಸಾಗಿ ಕಂಡಿದೆ ಅಂತಕ್ಕಂಥದ್ದು. ಆ ಕಿವಿಗಳಿಗೆ ಒಲೆಯನ್ನ ಇಟ್ಟಿರ್ತಕ್ಕಂಥದ್ದು ಸಹ ಮಹಾನಮೋಹಕವಾಗಿ ಕಾಣ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಶಿವಲಿಂಗವನ್ನ ಮಾಡಿರ್ತಕ್ಕಂಥದ್ದು, ಆ ಅದೊಂದು ರುದ್ರಾಕ್ಷಿ ಮಂಟಪದ ರೀತಿಯಾಗಿ ಮಾಡಿ ಅಲ್ಲಿ ಶಿವಲಿಂಗವನ್ನ, ಶಿವಲಿಂಗದ ಮೇಲೆ ಹಾರವನ್ನ, ಪ್ರಭಾವಳಿಯನ್ನ, ಆಮೇಲೆ ನಾಲ್ಕು ಸ್ತಂಭಗಳನ್ನ ತುಂಬಾ ಸೊಗಸಾಗಿ, ಆಮೇಲೆ ದೀಪಾಲಯ ಕಂಬಗಳನ್ನ, ಗೋಪುರವನ್ನ ಬಹಳ ಸೊಗಸಾಗಿ ಮೂಡಿ ಬರ್ಸಿದ್ದಾರೆ ಅಂತ. ಪ್ರತಿಯೊಂದು ಸಹ ಯಾವುದೇ ಒಂದು ಆ ಬಣ್ಣವನ್ನ ಬಳಸದ ಹಾಗೆ ಆ ಪ್ರಕೃತಿಯಿಂದ ದೊರಕಿರ್ತಕ್ಕಂತಹ ಕಪ್ಪೆ ಚುಪ್ಪುಗಳಲ್ಲಿ ಇದನ್ನ ಮಾಡಿರ್ತಕ್ಕಂಥದ್ದು ಬಹಳ ಸೊಗಸಾಗಿ ಕಾಣತಕ್ಕಂಥದ್ದು. ಕಲೆಗೆ ಆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ಆ ಅವರು ತುಂಬಾ ವರ್ಷದ ಫಲದಿಂದ ಇದನ್ನ ಮಾಡಿರ್ತಕ್ಕಂಥದ್ದು ಬಹಳ ಸೊಗಸಾಗಿದೆ. ಇವತ್ತು ಯಾರು ಬೇಕಾದ್ರೂ ಅದು ದುಡ್ಡನ್ನ ಕೊಟ್ಟು ನೋಡಬಹುದು, ಅದು ಆಮೇಲಿನ ವಿಚಾರ. ಈ ನವನವೋನ್ಮೇಷ ಶಾಲಿನಿ ಪ್ರತಿಭಾ ಅಂತಕ್ಕಂಥ ಒಂದು ಮಾತಿದೆಯಲ್ಲ, ಆ ನವನವೋನ್ಮೇಷ ಶಾಲೆ, ಎಲ್ಲರೂ ಪ್ರತಿಭೆ, ಎಲ್ಲರಲ್ಲೂ ಪ್ರತಿಭೆಗಳಿರ್ತವೆ. ಆದ್ರೆ ಹೊಸತನವನ್ನ ಅರಸಿ ಹೋಗ್ತಕ್ಕಂಥದ್ದು ಉತ್ತಮವಾದಂತ ಒಂದು ಪ್ರತಿಭೆ ಅಂತಕ್ಕಂಥದ್ದು. ಇಲ್ಲಿ ಕಪ್ಪೆ ಚುಪ್ಪುಗಳನ್ನೇ ಅರಸಿ ಇದನ್ನ ಮಾಡಿರ್ತಕ್ಕಂಥದ್ದು ಬಹಳ ಸೊಗಸಾಗಿ ಕಂಡು ಬಂದಿರತಕ್ಕಂಥದ್ದು ಅಂತ ಹೇಳಿ. ಅದೇ ರೀತಿಯಾಗಿ ಇಲ್ಲಿ ಎರಡು ವಿಘ್ನೇಶ್ವರರನ್ನ ಕಾಣಬಹುದು. ಒಂದು ಕಡೆ ಬರೀ ಕಿರೀಟ ಇರ್ತಕ್ಕಂಥದ್ದು, ಮತ್ತೊಂದು ಕಡೆ ನಾಗಸರ್ಪ ಎಡೆಯಿಂದ ಅದನ್ನ ಆ ಅಲಂಕೃತವಾಗಿ ಕಂಡಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದೇನು ಅಂತಂದ್ರೆ ಆ ವಿಘ್ನೇಶ್ವರನ ಒಂದು ಪೀಠದಿಂದ ಆಗಿರ್ಬೋದು, ಆ ಕಿರೀಟದವರೆಗೆ, ನಕೆಯಿಂದ ಶಿಕೆವರೆಗೆ ಅಂತ ಏನೇನು ಕರಿತೀವಲ್ಲ, ಪ್ರತಿಯೊಂದು ಸಹ ಒಂದು ಕಪ್ಪೆ ಚುಪ್ಪೆಗಳಿಂದಲೇ ಮಾಡಿರ್ತಕ್ಕಂಥದ್ದು. ಆ ಹೂವಿನ ಹಾರಗಳನ್ನು ಸಹ ಕಪ್ಪೆ ಚುಪ್ಪೆಗಳನ್ನ ಬಳಸಿ ಬಹಳ ಸೊಗಸಾಗಿ ಮನಮೋಹಕವಾಗಿ ಆ ಹೃದಯಕ್ಕೆ ಮುಟ್ಟುವಂತೆ, ಕಣ್ಣಿಗೆ ಆನಂದವನ್ನು ಕೊಡುವಂತೆ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಯದ ವಿಚಾರವನ್ನು ಅರತು ಅದನ್ನ ಮಾಡಿರ್ತಕ್ಕಂಥದ್ದು. ಎಲ್ಲವೂ ಸಹ ಕೈಗಳಿಂದಲೇ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಹಳ ಸೊಗಸಾಗಿರ್ತಕ್ಕಂಥದ್ದು. ಮುನ್ನೂರಕ್ಕೂ ಅಧಿಕವಾದಂತಹ ಒಂದು ಮಾದರಿಗಳನ್ನ ನಾವಿಲ್ಲಿ ಕಾಣಬಹುದು. ವಿಷ್ಣುವಿನ ದಶಾವತಾರ ಅಂತ ಹೇಳಿ ಕರೀತಾರಲ್ಲ, ಅಷ್ಟು ಅವತಾರಗಳನ್ನ ಇಲ್ಲಿ ಆ ಏನು ಕಪ್ಪೆ ಚಿಪ್ಪುಗಳಿಂದಲೇ ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ ಮತ್ಸ್ಯ ಅವತಾರ, ಕೂರ್ಮ ಅವತಾರ, ಇಲ್ಲಿ ವಾರಾಹ ಅವತಾರ, ಮತ್ತೆ ನರಸಿಂಹನ ಅವತಾರ, ವಾಮನ ಅವತಾರ, ಲಕ್ಷ್ಮೀ ನಾರಾಯಣನ ಒಂದು ವಿಚಾರ ಇಟ್ಟಿರ್ತಕ್ಕಂಥದ್ದು, ಪರಶುರಾಮನ ಅವತಾರ, ರಾಮನ ಅವತಾರ ಅಂತಕ್ಕಂಥದ್ದು, ಕೃಷ್ಣನ ಅವತಾರ, ಬುದ್ಧನ ಅವತಾರ, ಕಲ್ಕಿ ಅವತಾರದಲ್ಲಿ ಆ ಕಲಿಯುಗಕ್ಕೆ ಬಂದಂತಹ ಕಲ್ಕಿ ಅವತಾರದಲ್ಲಿ ಅದನ್ನ ಎಂಡ್ ಮಾಡಿರ್ತಕ್ಕಂಥದ್ದು. ಬಹಳ ಸೊಗಸಾಗಿ ಆ ವಿಷ್ಣುವಿನ ದಶಾವತಾರವನ್ನ ಇಲ್ಲಿ ತೋರಿಸಿರ್ತಕ್ಕಂಥದ್ದು. ಆ ವಿಷ್ಣುವಿನ ಆ ತಾವರೆಯನ್ನು ಸಹ ಕಪ್ಪೆ ಚುಪ್ಪಿಗಳಿಂದಲೇ ಮಾಡಿರ್ತಕ್ಕಂಥದ್ದು ಬಹಳ ಸೊಗಸಾಗಿರ್ತಕ್ಕಂಥದ್ದು ಅಂತ ಹೇಳಿ. ಅರಳು ಬೀಜ, ಅರಳು ಅರಳು ಅರಳಿನ ಬೀಜಗಳಿಂದ ಹೂಗಳನ್ನ ಮಾಡಿರ್ತಕ್ಕಂಥದ್ದು, ಸಣ್ಣ ಮಣಿಗೆಯಿಂದ ಹೂಗಳನ್ನ ಮಾಡಿರ್ತಕ್ಕಂಥದ್ದು, ಆ ನೆಟೆಡ್ ಬಟ್ಟೆಯಿಂದ ಮಾಡಿರ್ತಕ್ಕಂಥದ್ದು, ನೆಟೆಡ್ ಬಟ್ಟೆಯಿಂದ ಪ್ಲಾಸ್ಟಿಕ್ಸ್ ಮಾಡಿರ್ತಕ್ಕಂಥ ಇವೆಲ್ಲವೂ ಸಹ ಬೆಳ್ಳುಳ್ಳಿ ಸಿಪ್ಪೆಯಿಂದ ಮಾಡಿರ್ತಕ್ಕಂಥ ಹೂಗಳು, ಬೆಳ್ಳುಳ್ಳಿ ಸಿಪ್ಪೆಯಿಂದ, ಕಡಲೆಕಾಯಿ ಸಿಪ್ಪೆಗಳಿಂದ ಮಾಡಿರ್ತಕ್ಕಂಥದ್ದು. ನಾವು ಬಿಸಾಡುವಂತ ವಸ್ತುಗಳಿಂದ ಕಲೆಗಳನ್ನ ಮಾಡ್ತಕ್ಕಂಥದ್ದೆಲ್ಲ, ಕಸದಿಂದ ರಸವನ್ನಾಗಿ ಮಾಡ್ತಕ್ಕಂಥ ವಿಚಾರ ಇದೆಲ್ಲ ಬಹಳ ಸೊಗಸಾಗಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು. ಆ ಇಲ್ಲಿ ಏಲಕ್ಕಿ ಸಿಪ್ಪೆಗಳಿಂದ ಮಾಡಿರ್ತಕ್ಕಂತಹ ಹೂಗಳನ್ನ ನಾವು ನೋಡಬಹುದು, ಬಹಳ ಸೊಗಸಾಗಿದೆ ಅಂತೇಳಿ. ಪ್ಲಾಸ್ಟಿಕ್ ಬಿಸಾಡುವಂತ ಪ್ಲಾಸ್ಟಿಕ್ ಪೇಪರ್ಗಳಿಂದ ಮಾಡಿರ್ತಕ್ಕಂತಹ ಒಂದು ಕಲಾಕೃತಿ, ಈರುಳ್ಳಿ ಸಿಪ್ಪೆಗಳಿಂದ ಮಾಡಿರ್ತಕ್ಕಂಥದ್ದು ಸಹ ಬಹಳ ಸೊಗಸಾಗಿರ್ತಕ್ಕಂಥದ್ದು. ಅಡಕೆ ಸಿಪ್ಪೆಯಿಂದ ಬಂದಿರತಕ್ಕಂಥ ನಾರಗಳಿಂದ ಮಾಡಿರ್ತಕ್ಕಂಥದ್ದು ಸಹ ಬಹಳ ಸೊಗಸಾಗಿ ಕಂಡುಬರ್ತಕ್ಕಂಥದ್ದು. ಗೋಣಿ ಚೀಲ, ನಾವು ಕಾಲನ್ನ ಒರೆಸ್ಲಿಕ್ಕೆ ಹಾಕುವಂತಹ ಗೋಣಿ ಚೀಲದಿಂದ ಮಾಡಿರುವಂತಹ ಕಲಾಕೃತಿ ನೋಡಿ ಬಹಳ ಮನಮೋಹಕವಾಗಿರ್ತಕ್ಕಂಥದ್ದು. ಇವೆಲ್ಲವೂ ಸಹ ಆ ಸಮುದ್ರದ ಅಡಿಯಲ್ಲಿ ಬರ್ತಕ್ಕಂತಹ ಹೂಗಳ ರೀತಿಯಾಗಿ ಕಾಣ್ತವೆ. ಪಾಚಿ ಪಾಚಿಯ ರೀತಿ ರೂಪದಲ್ಲಿರ್ತಕ್ಕಂತಹ ಆ ಒಂದು ಹೂಗಳಾಗಿವೆ ಅಂತಕ್ಕಂಥದ್ದು. ಹಸುವಿನ ಕೊಂಬಿನ ಸಿಪ್ಪೆಯಿಂದ, ಕೊಂಬನ್ನ ಎರಿತಾರಲ್ಲ ಆ ಸಿಪ್ಪೆಯಿಂದ ಮಾಡಿರ್ತಕ್ಕಂಥದ್ದು, ಕೊಂಬಿನ ಸಿಪ್ಪೆಯಿಂದ ಮಾಡಿರ್ತಕ್ಕಂಥದ್ದು ಬಹಳ ಸೊಗಸಾಗಿದೆ ಅಂತೇಳಿ. ಇಲ್ಲಿ ಗಾಜಿನ ಹೂಗಳು, ಗಾಜಿನನ್ನ ಬಳಸಿ ಹೂಗಳನ್ನ ಮಾಡಿರ್ತಕ್ಕಂಥದ್ದು. ಹ್ಮ್ ಮತ್ತೆ ಆ ಮಹಿಳಾ ವಿಜಯ ಅಂತ ಹೇಳಿ ಕಸದಿಂದಲೇ ಸಾಧನೆ ಮೆರೆದ ರಾಧಾ ಅಂತ ಹೇಳಿ ಬಹಳ ಸೊಗಸಾಗಿ ಆ ರಾಧಾರವರು ಇದನ್ನ ಎಲ್ಲವನ್ನು ಮಾಡಿರ್ತಕ್ಕಂಥವ್ರಿಗೆ ಪ್ರಶಸ್ತಿಗಳು ಬಂದಿದೆ. ಪ್ರಿಯದರ್ಶಿನಿ ಮಹಿಳಾ ಆಂಧ್ರದಲ್ಲಿ ಒಂದು ಅಂಕಣ ಬಂದಿದೆ ಅಂತಕ್ಕಂಥದ್ದು. ಧರ್ಮಸ್ಥಳ ಸಂಘದವರಿಂದ ಒಂದು ವಿಜಯ ಮಹಿಳೆ ಅಂತಕ್ಕಂಥದ್ದು ಒಂದು ಇದೆ. ಮೈಸೂರು ಮಿತ್ರದಲ್ಲಿ ಅವರ ಒಂದು ವಿಚಾರ ಬಂದಿರತಕ್ಕಂಥದ್ದು. ಅರಮನೆ ಆಂದೋಲನದಲ್ಲಿ ಸಹ ಅವರ ಒಂದು ಪ್ರಕಟಣೆ ಮೂಡಿ ಬಂದಿದೆ ಅಂತಕ್ಕಂಥದ್ದು. ರಾಧಾ ಮಲ್ಲಪ್ಪ ಕಲಾ ತಪಸ್ವಿ ಅಂತಕ್ಕಂಥದ್ದು. ಹೌದು, ಅವರು ಕಲಾ ತಪಸ್ವಿ ಅಂತಕ್ಕಂಥ ಹೆಸರಿಗೆ ಬಹಳ ಸೊಗಸಾಗಿ ಆ ಕಲಾಕೃತಿಗಳನ್ನ ಮಾಡಿದ್ದಾರೆ. ಮುನ್ನೂರಕ್ಕೂ ಅತಿ ಹೆಚ್ಚಿನ ಕಲಾಕೃತಿಗಳನ್ನ ಮಾಡಿದ್ದಾರೆ. ಈರುಳ್ಳಿ ಸಿಪ್ಪೆಯಿಂದ ಆಗಿರ್ಬೋದು, ಕಡಲೆಕಾಯಿ ಸಿಪ್ಪೆಯಿಂದ ಆಗಿರ್ಬೋದು, ಬಿಸಾಡುವಂತಹ ಪದಾರ್ಥದಿಂದ ಅಂದ್ರೆ ರಸದಿಂದ ಕಸದಿಂದ ರಸವನ್ನಾಗಿ ಮಾಡುವಂತಹ ಒಂದು ವಿಚಾರ ಅವ್ರದ್ದು ಇದೆ ಅಂತಕ್ಕಂಥದ್ದು. ಅವರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಬಂದಿದೆ. ಇದು ನೋಡ್ಬೋದು ನಾವು. ಮೈಸೂರು ಮಿತ್ರದಲ್ಲಿ ಹದಿನೆಂಟನೇ ಮಾರ್ಚ್ ಇಪ್ಪ ಎರಡ್ ಸಾವಿರದ ಒಂದರಲ್ಲಿ ಕಸದಿಂದ ರಸ ತೆಗೆಯುವ ಕಲಾ ಕಲಾವಿದೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಬಹಳ ಸೊಗಸಾಗಿದೆ. ಕಸದಿಂದಲೇ ಕಲೆ ಅರಳಿತು ಅಂತಕ್ಕಂಥ ಒಂದು ಈ ಸಂಜೆ ಒಂದು ವಿಚಾರ ಇದೆ ಅಂತಕ್ಕಂಥದ್ದು. ಹ್ಮ್ ತೆಲುಗಿನಲ್ಲೂ ಸಹ ಅವರ ಒಂದು ವಿಚಾರವನ್ನು ಕೊಟ್ಟಿದ್ದಾರೆ. ಅವ್ರು ಬರೆದಿರ್ತಕ್ಕಂಥ ನೋಡಿ ಕಲಾ ಮಾಧ್ಯಮದಲ್ಲಿ ಆ ತಾಜ್ ಮಹಲ್ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ದಶಾವತಾರ ಆಗಿರ್ಬೋದು, ಶಿವನ ಒಂದು ವಿಚಾರಗಳಾಗಿರ್ಬೋದು, ಆ ಜೇನ್ ಕಚ್ಚಿರುವ ಕಟ್ಟಿರುವಂತದ್ದಾಗಿರ್ಬೋದು, ಆ ಏನು ಗಾಜಿನಿಂದ ವಿಚಾರಗಳನ್ನ ಮಾಡ್ತಿರ್ತಕ್ಕಂಥ ಚಿಕಿತ್ಸೆ. ಇವರು ಆಯುರ್ವೇದ ಚಿಕಿತ್ಸೆಯನ್ನು ಸಹ ಬಹಳ ಸೊಗಸಾಗಿ ಮಾಡ್ತಾರೆ ಅಂತಕ್ಕಂಥದ್ದು. ಆಯುರ್ವೇದ ಕೇಳಿ ಗೆಳತಿ ಅಂತಕ್ಕಂಥ ಒಂದು ಆ ವಿಷಯವನ್ನ ಅವರು ಬರೆದಿದ್ದಾರೆ ಅಂತಕ್ಕಂಥ ಕೆ ನರಸಿಂಹಮೂರ್ತಿ ಅವರು ಅದನ್ನು ಬರೆದಿರ್ತಕ್ಕಂಥ ಆಯುರ್ವೇದ ಚಿಕಿತ್ಸಾ ಸಾಮಾನ್ಯ ಮನೆಯ ಅಂಗಳದಲ್ಲಿ. ಡಾಕ್ಟರ್ಗಳಿಗೂ ಚಿಕಿತ್ಸೆ ನೀಡುವ ಡಾಕ್ಟರ್ ಅಲ್ಲದ ರಾಧ, ಡಾಕ್ಟರ್ ಅಲ್ದಲೇ ಇದ್ರೂ ಸಹ ಡಾಕ್ಟರ್ಗಳಿಗೆ ಚಿಕಿತ್ಸೆಯನ್ನ ನೀಡ್ತಕ್ಕಂಥದ್ದು. ಆಯುರ್ವೇದ ಚಿಕಿತ್ಸೆಯಲ್ಲಿ ಇವರು ಪರಿಣತಿಯನ್ನ ಹೊಂದಿದ್ದಾರೆ ಅಂತಕ್ಕಂಥದ್ದು. ಆಯುರ್ವೇದ ಚಿಕಿತ್ಸೆಯ ಜೊತೆಗೆ ಇದೊಂದು ಕಲೆ ಇವರಲ್ಲಿ ಮೂಡಿ ಬಂದಿರತಕ್ಕಂಥ ಬಹಳ ಸೊಗಸಾಗಿದೆ ಅಂತ ಹೇಳಿ. ಇದೆ ಮೈಸೂರಿನವರೇ ಅವರು, ಇಲ್ಲೇ.
ಕಲಾಕ್ಷೇತ್ರದ ಕುಸುಮ ಬಾಲೆ ರಾಧಾ ಮಲ್ಲಪ್ಪ ಅಂತಕ್ಕಂಥ ಒಂದು ಆ, ಅಂಕಣವನ್ನು ಸಹ ಬಂದಿದೆ. ತ್ಯಾಜ್ಯದಿಂದಲೇ ಅರಳಿದಂತ ಕಲೆ. ತ್ಯಾಜ್ಯ ಅಂದ್ರೆ ಬೇಡದ ವಸ್ತುಗಳಿಂದ ಇವರು ಕಲೆಯನ್ನ ಮಾಡಿರ್ತಕ್ಕಂಥದ್ದು. ನೋಡಿ, ಅವರು ಇಲ್ಲಿ ಆ ಆಯುರ್ವೇದವನ್ನ ಬಳಸ್ತಿರ್ತಕ್ಕಂಥದ್ದು. ಇರುವ ಅಂಬ ನೋಡಿ, ಇರುವುದನ್ನ ಹಂಚಲೇಬೇಕು ಎಂಬ ಹಂಬಲ ಇವರದ್ದು ಅಂತಕ್ಕಂಥದ್ದು. ಅವ್ರ ಹತ್ರ ಏನಿದೆಯೋ ಅದನ್ನ ಎಲ್ಲರಿಗೂ ಹಂಚಬೇಕು ಅಂತಕ್ಕಂಥ ಹಂಬಲದಿಂದ ಅವ್ರು ಇರ್ತಕ್ಕಂಥದ್ದು ಅನ್ಸುತ್ತೆ. ಆ, ಬಹಳ ಸೊಗಸಾಗಿ ಇದನ್ನ ಮಾಡಿರ್ತಕ್ಕಂಥದ್ದು. ತಾಜ್ ಮಹಲ್ ಆಗ್ಲೇ ನಾವು ಅಲ್ಲಿ ಒಂದ್ ಬಾರಿ ತಾಜ್ ಮಹಲ್ ಅನ್ನು ನೋಡ್ದು. ಆ ಏಳು ಅದ್ಭುತಗಳೇ, ಪ್ರಪಂಚದ ಏಳು ಅದ್ಭುತಗಳಲ್ಲಿ ತಾಜ್ ಮಹಲ್ ಸಹ ಒಂದಾಗಿರ್ತಕ್ಕಂಥದ್ದು. ಅಂತಹ ತಾಜ್ ಮಹಲ್ ಅನ್ನ ಯಾವುದೇ ಬಣ್ಣವನ್ನ ಬಳಸದೆ ಆ ಏನು ತ್ಯಾಜ್ಯ ತ್ಯಾಜ್ಯದ ವಸ್ತುಗಳಂದ್ರೆ ಆ ಸಮುದ್ರದಲ್ಲಿ ಸಿಕ್ಕುವಂತಹ ಕಪ್ಪೆ ಚಿಪ್ಪುಗಳಿಂದ ಮಾಡಿರ್ತಕ್ಕಂಥದ್ದು. ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಆ ಕಲಾಕೃತಿಗಳನ್ನ ಇವ್ರು ಮಾಡಿರ್ತಕ್ಕಂಥದ್ದು. ಇವರ ಕ- ಕಲೆಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಕಪ್ಪೆ ಚಿಪ್ಪುಗಳನ್ನ ಯಾವ್ಯಾವನ್ನ ಬಳಸಿದ್ದಾರೆ ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ಬೋದು ಅಂತ ಹೇಳಿ. ವಿಶೇಷವಾದ ಸಾಲಿಗ್ರಾಮ ಇದೆ. ಶಂಖ ಹೂಗಳು, ಶಂಖದಿಂದ ಹೂಗಳನ್ನ ಮೂಡಿರ್ತಕ್ಕಂಥದ್ದು. ಕರ್ನಾಟಕ ರತ್ನಶ್ರೀ ಪ್ರಶಸ್ತಿ ಇವರಿಗೆ ಲಭಿಸಿದೆ ಅಂತಕ್ಕಂಥದ್ದು. ಆ ಪ್ರಶಸ್ತಿಯನ್ನ ಅವರು ಸಹ ಇಲ್ಲಿ ಪ್ರದರ್ಶನಕ್ಕೋಸ್ಕರ ಇಟ್ಟಿದ್ದಾರೆ. ಬಹಳ ಸೊಗಸಾಗಿರ್ತಕ್ಕಂಥ ಆ ಪ್ರಶಸ್ತಿಗಳನ್ನ ಅರಸಿ ಇವರು ಅದನ್ನ ಮಾಡಿಲ್ಲ, ಇವ್ರ ಕಲೆಗೆ ಪ್ರಶಸ್ತಿಗಳು ಅರಸಿ ಬಂದಿವೆ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳ್ತೀನಿ. ಪೊರಕೆ ಕಡ್ಡಿಯಿಂದ ಹಡಗು, ಪೊರಕೆ ಕಡ್ಡಿಗಳನ್ನು ನಾವು ಬೇಡ ಅಂತ ಹೇಳಿರ್ತಕ್ಕಂಥ ಪೊರಕೆ ಕಡ್ಡಿಗಳಿಂದ ಹಡಗನ್ನ ಮಾಡಿರ್ತಕ್ಕಂಥದ್ದು ಎಷ್ಟು ಸೊಗಸಾಗಿದೆ ಅಂತಕ್ಕಂಥದ್ದು. ಅದಕ್ಕೆ ಹೇಳ್ತಕ್ಕಂಥದ್ದು ಕಸದಿಂದ ರಸವನ್ನಾಗಿ ಮಾಡಿರ್ತಕ್ಕಂಥದ್ದು ಅಂತೇಳಿ, ತ್ಯಾಜ್ಯದಿಂದಲೇ ಅರಳಿದಂತಹ ಪ್ರತಿಭೆ ಇದು ಅಂತಕ್ಕಂಥ ಮಾತನಲ್ಲಿ ಹೇಳ್ತಾ ಹೋಗ್ತಾರೆ ಅಂತೇಳಿ. ಕಾಯಕ ಸೇವೆ ಧುರೀಣ ಅಂತಕ್ಕಂಥ ಒಂದು ಪ್ರಶಸ್ತಿಯು ಸಹ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಭಿಸಿದೆ ಅಂತ ಹೇಳಿ. ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಆಗಿರ್ತಕ್ಕಂಥದ್ದು. ಗೌರವ ಡಾಕ್ಟರೇಟ್ ಪದವಿಯು ಸಹ ಇವರಿಗೆ ಸಂದಿರ್ತಕ್ಕಂಥದ್ದು. ಬಹಳ ದೊಡ್ಡದಾಗಿರ್ತಕ್ಕಂತಹ ಒಂದು ವಿಚಾರಗಳು ಇಲ್ಲಿವೆ. ಶಂಕುಗಳು, ಜಗಜ್ಯೋತಿ ಬಸವೇಶ್ವರ ಸದ್ಭಾವ ಪ್ರಶಸ್ತಿ, ನಿಂಬೆ ಹಣ್ಣಿನಿಂದ ಫೋಟೋ ಫ್ರೇಮ್, ಫೋಟೋ ಫ್ರೇಮ್ ನೋಡಿದ್ವಿ. ಕೂದಲಿಂದ ತಯಾರಿಸಿರುವಂತಹ ಒಂದು ಕಲಾಕೃತಿ. ಜೊತೆಗೆ ಈ ಭತ್ತದ ಪ್ರತಿಯೊಂದು ಭತ್ತವನ್ನ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಬಳಸಿ ಆ ಕಲೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಬಹಳ ಸೊಗಸಾಗಿರ್ತಕ್ಕಂಥದ್ದು ಒಂದು ಕಲೆ ಆಗಿದೆ ಅಂತಕ್ಕಂಥದ್ದು. ಎಂ ಸಿಲ್ ಕಲೆಯನ್ನ ಬಳಸಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳಿಂದ ಇವರಿಗೆ ದೊರೆತಿರ್ತಕ್ಕಂಥ ಪ್ರಶಸ್ತಿಗಳು. ಆ, ಕದಳಿ ಮಹಿಳಾ ವೇದಿಕೆ ಮೈಸೂರು, ಶಾರದಾ ವಿಪ್ರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ದಿನಾಚರಣೆ, ಅನೇಕ ಪ್ರಶಸ್ತಿಗಳು ಇವರಿಗೆ ಮುಡಿಗೇರಿದಾವೆ ಅಂತಕ್ಕಂಥದ್ದು ಬಹಳ ಸೊಗಸಾಗಿರ್ತಕ್ಕಂಥದ್ದು. ಇವರ ಕಲೆಗೆ ಮೆಚ್ಚಿ ಆ ಪ್ರಶಸ್ತಿಗಳು ಇವರಿಗೆ ದೊರಕಿವೆ ಅಂತಕ್ಕಂಥದ್ದು. ಆ ವಿಶ್ವೇಶ್ವರಯ್ಯ ಪ್ರಶಸ್ತಿಯು ಸಹ ಇವರಿಗೆ ದೊರಕಿದೆ ಅಂತಕ್ಕಂಥದ್ದು.
ನೋಡಿ, ಇದೇ ಕಪ್ಪೆ ಚಿಪ್ಪುಗಳನ್ನ ಬಳಸಿ ಅನೇಕ ವಿವಿಧವಾದಂತಹ ಅಲಂಕಾರಿಕ ವಸ್ತುಗಳನ್ನ ಮಾಡಿದ್ದಾರೆ ಮತ್ತು ಹೆಣ್ಮಕ್ಳು ಬಳಸುವಂತಹ ಸರ, ಓಲೆ, ಬಳೆಗಳನ್ನು ಸಹ ಮಾಡಿದ್ದಾರೆ. ಇವತ್ತೆಲ್ಲರೂ ಸಹ ಸೊಗಸಾಗಿ ಕಾಣಲಿಕ್ಕೆ ಸೌಂದರ್ಯ ಅನ್ನೋದು ಎಲ್ಲರಿಗೂ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಆ ಸೌಂದರ್ಯಕ್ಕೆ ಆ ರ- ಕಸದಿಂದ ರಸವನ್ನಾಗಿಸುವಂತಹ ವಿಚಾರಗಳು ಕವಡೆ ವಸ್ತುಗಳಿಂದಲೂ ಸಹ ಇದನ್ನ ಮಾಡಿರ್ತಕ್ಕಂಥದ್ದು. ಸಿದ್ದೇಶ್ವರನ ಒಂದು ತಪಸ್ಸು ಮಾಡುವಂತ ಒಂದು ಆ ಕಲಾಕೃತಿಯನ್ನು ಸಹ ಈ ಕಪ್ಪೆ ಚಿಪ್ಪೆಗಳಿಂದ ಮಾಡಿರ್ತಕ್ಕಂಥದ್ದು ಬಹಳ ಸೊಗಸಾಗಿದೆ ಅಂತಕ್ಕಂಥದ್ದು. ಮೂರೇ ಮೂರು ಕಪ್ಪೆ ಚಿಪ್ಪೆಗಳು. ಮೇಲ್ಗಡೆ ಹಸು ಹಸು ವಸ್ತುಗಳು ಶೋಕೇಸ್ನಲ್ಲಿ ಇಡ್ಲಿಕ್ಕೆ. ಹ್ಮ್ ಸರಿ.
ಮೂರು.
ಕಳಪೆ ಕಷ್ಟ ಆಗೋದು ಶ್ರಮ.